ಇವತ್ತು ಉಬ್ಬಿದ ಪೂರಿ ಮತ್ತು ಬೆಟಗೇರಿ ಚಟ್ನಿ ಅಬ್ಬಬ್ಬಾ ಏನ್ ಏನು ರುಚಿ ಅಂತೀರಾ ಒಮ್ಮೆ ತಿಂದರೆ ಇದರ ರುಚಿ ಮರೆಯೋದೇ ಇಲ್ಲ ಹಾಯ್ ಫ್ರೆಂಡ್ಸ್ ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್ ರೇಣುಸ್ ರೆಸಿಪಿಗೆ ತಮ್ಮೆಲ್ರಿಗೂ ಸ್ವಾಗತ ಹೌದು ಫ್ರೆಂಡ್ಸ್ ಇವತ್ತು ಪೂರಿ ಕೆಲವ್ರು ಹೇಳ್ತಾರೆ ಪೂರಿ ಮಾಡಿದ ತಕ್ಷಣ ಉಬ್ಬಿರುತ್ತೆ ಆಮೇಲೆ ಅದು ಉಬ್ಬಿರೋದು ಹೋಗ್ಬಿಡುತ್ತೆ ಅಂತ ಹಾಗೇನು ಇಲ್ಲ ನಾವು ಹಿಟ್ಟು ಯಾವ ರೀತಿ ಕಲಿಸ್ತೀವಿ ಅದರ ಮೇಲೆ ಡಿಪೆಂಡ್ ಇರುತ್ತೆ ಹಾಗಾಗಿ ಕೆಲವು ಟಿಪ್ಸ್ ಜೊತೆ ಇವತ್ತು ಈ ಪೂರಿ ಉಬ್ಬಿದ ಪೂರಿ ಮತ್ತು ಬೆಟಗೇರಿ ಚಟ್ನಿ ಚಟ್ನಿ ನೀವು ಬೇರೆ ಬೇರೆ ಚಟ್ನಿ ಮಾಡಿ ತಿಂದಿರ್ತೀರ ಕಾಯಿ ಚಟ್ನಿ ಶೇಂಗಾ ಚಟ್ನಿ ಈ ರೀತಿ ಬೇರೆ ಬೇರೆ ಚಟ್ನಿ ತಿಂದಿರ್ತೀರ ಆದರೆ ಈ ಬೆಟಗೇರಿ ಚಟ್ನಿ ತುಂಬ ಕಡಿಮೆ ಸಮಯದಲ್ಲೇ ನೀವು ಮಾಡ್ಕೋಬೋದು ಯಾರು ಬೇಕಾದರೂ ಮಾಡ್ಬೋದು ಆದರೆ ರುಚಿ ಸ್ವಲ್ಪ ಡಿಫ್ರೆಂಟ್ ಇರುತ್ತೆ ಒಮ್ಮೆ ತಿಂದರೆ ನಿಮಗೆ ಫೇವ್ರೇಟ್ ಆಗಿಬಿಡುತ್ತೆ ಪದೇ ಪದೇ ಮಾಡಿ ತಿಂತೀರಾ ಬನ್ನಿ ಯಾವ ರೀತಿ ಮಾಡೋದು ಅಂತ ನೋಡೋಣ ಇಲ್ಲಿ ನಾನು ಎರಡು ಕಪ್ಪಷ್ಟು ಗೋಧಿ ಹಿಟ್ಟನ್ನು ಹಾಕೊಳ್ತಾ ಇದ್ದೀನಿ ನಾನು ಮೈದಾ ಹಿಟ್ಟಲ್ಲಿ ಪೂರಿ ಮಾಡ್ತಾ ಇಲ್ಲ ಹೆಲ್ದಿಯಾಗಿ ಇದ್ದೀನಿ ಹಾಗಾಗಿ ಗೋಧಿ ಹಿಟ್ಟನ್ನು ಯೂಸ್ ಮಾಡ್ತಾ ಇದ್ದೀನಿ ಮೈದಾ ಹಿಟ್ಟು ಬೇಕಾದರೆ ನೀವು ಮೈದಾ ಹಿಟ್ಟನ್ನು ಯೂಸ್ ಮಾಡ್ಬೋದು ಫ್ರೆಂಡ್ಸ್ ಸೊ ಎರಡು ಕಪ್ಪಷ್ಟು ಗೋಧಿ ಹಿಟ್ಟು ಹಾಕ್ಕೊಂಡು ನಾನು ಇದನ್ನು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಹಾಕ್ಕೊಳ್ತೀನಿ ಹೇಳಿದ್ನೋಲ ಈ ಪೂರಿ ಉಬ್ಬಿರೋದು ಹೇಗಿರುತ್ತೋ ತಣ್ಣಗಾದರೂ ಕೂಡ ಹಾಗೆ ಇರುತ್ತೆ ನಾವು ಯಾವ ರೀತಿ ಹಿಟ್ಟನ್ನು ಕಲಿಸ್ತೀವಿ ಅದ್ರ ಮೇಲೆ ಡಿಪೆಂಡ್ ಇರುತ್ತೆ ರುಚಿಗೆ ತಕ್ಕಷ್ಟು ಉಪ್ಪು ಸ್ವಲ್ಪ ಉಪ್ಪು ಹಾಕ್ಕೊಂಡು ನಂತರ ಇಲ್ಲಿ ಒಂದು ಸ್ಪೂನಷ್ಟು ನಾನು ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ ಜಾಸ್ತಿ ಬೇಡ ಒಂದು ಅಥವಾ ಎರಡು ಸ್ಪೂನಷ್ಟು ಹಾಕ್ಕೊಳ್ಳಿ ಎಣ್ಣೆ ಹಾಕ್ಕೊಂಡು ಮೊದಲು ಹಾಗೆ ಕಲಿಸ್ಕೋಬೇಕು ನಂತರ ನೋಡಿಕೊಂಡು ನೀರು ಎಷ್ಟು ಬೇಕು ಅಷ್ಟು ನೀರು ಹಾಕ್ಕೊಂಡು ನಿಧಾನಕ್ಕೆ ಕಲಿಸ್ಕೋಬೇಕಾಗತ್ತೆ ಇದು ಸ್ವಲ್ಪ ಈ ಹಿಟ್ಟು ಸ್ವಲ್ಪ ಗಟ್ಟಿಯಾಗಿ ಕಲಿಸ್ಕೋಬೇಕಾಗತ್ತೆ ಈಗ ನಾನು ಸ್ವಲ್ಪ ನೀರು ಹಾಕ್ಕೊಂಡು ಎಲ್ಲ ಕಲಸ್ಕೊಂಡು ಹೇಳಿದ್ನಲ್ವ ಹಿಟ್ಟು ಸ್ವಲ್ಪ ಗಟ್ಟಿಯಾಗಿರಬೇಕು ಹಿಟ್ಟು ಗಟ್ಟಿ ಏನಾಗುತ್ತೆ ಪೂರಿ ಉಬ್ಬಿ ಉಬ್ಬಿ ಬರುತ್ತೆ ಮತ್ತು ಉಬ್ಬಿ ಬಂದಮೇಲೆ ಅದು ಮತ್ತೆ ಹೇಗಿರುತ್ತೋ ಹಾಗೇ ಇರುತ್ತೆ ತಣ್ಣಗಾದರೂ ಕೂಡ ಹಾಗಾಗಿ ಹಿಟ್ಟನ್ನು ನೀವು ಟೈಟಾಗಿ ಸ್ವಲ್ಪ ಗಟ್ಟಿಯಾಗಿ ಕಲಿಸ್ಕೊಳ್ಳಿ ಸೊ ನೀರು ಹಾಕ್ಕೊಂಡು ಹಿಟ್ಟು ಕಲಿಸ್ಕೊಂಡು ಸ್ವಲ್ಪ ಲಾಸ್ಟಲ್ಲಿನೂ ಒಂದು ಸ್ಪೂನು ಎಣ್ಣೆ ಹಾಕ್ಕೊಂಡು ಈ ರೀತಿಯಾಗಿ ಕಲಿಸ್ಕೋಬೇಕಾಗತ್ತೆ ನೋಡಿ ಈ ರೀತಿ ಗಟ್ಟಿಯಾಗಿದೆ ಹಿಟ್ಟು ಈ ರೀತಿ ಹಿಟ್ಟು ಕಲಿಸ್ಕೊಂಡ್ರೆ ಪೂರಿ ಉಬ್ಬಿ ಬರುತ್ತಲ್ವ ಅದು ಫೇಲ್ ಆಗೋಗಿ ಚಾನ್ಸೇ ಇಲ್ಲ ಉಬ್ಬಿರೋ ಥರನೇ ಇರುತ್ತೆ ನೋಡಿ ಇಲ್ಲಿ ನೋಡಿ ತುಂಬ ಸಾಫ್ಟ್ ಆದರೆ ಏನಾಗುತ್ತೆ ಪೂರಿ ಕೂಡ ಸಾಫ್ಟ್ ಆಗಿಬಿಡುತ್ತೆ ಉಬ್ಬಿರೋದು ಹೋಗ್ಬಿಡುತ್ತೆ ಹಾಗಾಗಿ ನೀವು ಮಿಸ್ ಮಾಡದೆ ಹಿಟ್ಟನ್ನು ಈ ರೀತಿಯಾಗಿ ಗಟ್ಟಿಯಾಗಿ ಕಲಿಸ್ಕೊಳ್ಳಿ ನಂತರ ಇಲ್ಲಿ ಸ್ವಲ್ಪ ಒಂದು ಹತ್ತು ನಿಮಿಷ ಅದನ್ನು ಹಾಗೆ ರೆಸ್ಟ್ ಮಾಡಲಿಕ್ಕೆ ಇಡೋಣ ಅಷ್ಟರಲ್ಲಿ ಬೆಟಗೇರಿ ಚಟ್ನಿ ಅಂತ ಹೇಳಿದ್ನಲ್ವ ಅದು ಯಾವ ರೀತಿ ಮಾಡೋದು ಅಂತ ನೋಡೋಣ ಇಲ್ಲಿ ನಾನು ನಾಲ್ಕರಿಂದ ಐದು ಹಸಿ ಮೆಣಸಿಕಾಯಿ ತೊಗೊಂಡಿದ್ದೀನಿ ಇದು ಸ್ವಲ್ಪ ಖರ್ ಖಾರವಾಗಿ ಸ್ವೀಟ್ ಸ್ವೀಟ್ ಆಗಿರುತ್ತೆ ಚಟ್ನಿ ಹಬ್ಬ ಸ್ವಲ್ಪ ಖಾರ ಆ ಸ್ವೀಟು ಆ ರುಚಿ ನೀವು ನೋಡಿ ತಿಂದ ಮೇಲೇ ಗೊತ್ತಾಗುತ್ತೆ ಒಮ್ಮೆ ಟ್ರೈ ಮಾಡಿ ಅಂತ ಹೇಳ್ತಾ ಇದ್ದೀನಿ ಐದರಿಂದ ಆರು ಹಸಿಮೆಣಕಾಯಿ ಕಟ್ ಮಾಡ್ಕೊಂಡಿದ್ದೀನಿ ಒಂದು ಈರುಳ್ಳಿ ಸಿಪ್ಪೆ ಇನ್ನೊಂದು ಸಲ ನಾನು ತೊಳೆದು ಬಿಟ್ಟೆ ನಾನು ಈರುಳ್ಳಿನ ಕಟ್ ಮಾಡ್ಕೊಳ್ಳೋದು ಈಗ ಒಂದು ಪಾತ್ರೆಯಲ್ಲಿ ನಾನು ಗ್ಯಾಸನ್ನು ಆನ್ ಮಾಡಿದ್ದೀನಿ ಸೊ ನಾಲ್ಕರಿಂದ ಐದು ಸ್ಪೂನ್ ಎಣ್ಣೆ ಹಾಕ್ಕೋಬೇಕಾಗುತ್ತೆ ಸಾಸಿವೆ ಜೀರಿ ಕೂಡ ಹಾಕೊಳ್ಳಿ ಎಣ್ಣೆ ಬಿಸಿ ಆದಮೇಲೆ ಸ್ವಲ್ಪ ಒಂದು ಚಿಟಿಕೆಯಷ್ಟು ಇಂಗು ಕೂಡ ಹಾಕ್ಕೊಳ್ಳಿ ನಂತರ ಕರಿಬೇವು ಎಲೆ ಹಾಕೊಳ್ತಾ ಇದ್ದೀನಿ ಹೆಚ್ಚಿರುವಂಥ ಒಂದು ಐದರಿಂದ ಆರು ಹಸಿ ಮೆಣಸಿನ್ಕಾಯಿನ ಸಣ್ಣಕ್ಕೆ ಈ ರೀತಿಯಾಗಿ ಹೆಚ್ಚಿಕೋಬೇಕಾಗತ್ತೆ ಖಾರ ಇದ್ದರೆ ಚೆನ್ನಾಗಿರುತ್ತೆ ಹಸಿಮೆಣ್ಸಿನ್ಕಾಯಿ ಸೊ ಮೆಣಸಿನಕಾಯಿ ಹಾಕಿದ ಮೇಲೆ ಒಂದು ಈರುಳ್ಳಿ ಹೆಚ್ಚಿರುವಂಥ ಈರುಳ್ಳಿನ ಹಾಕೋಬೇಕು ಹಾಕ್ಕೊಂಡು ಹಸಿ ವಾಸನೆ ಹೋಗೋ ತನಕ ಇದನ್ನು ಫ್ರೈ ಮಾಡ್ಕೋಬೇಕಾಗತ್ತೆ ಮೀಡಿಯಂ ಫ್ಲೇಮಲ್ಲೇ ಈ ರೀತಿಯಾಗಿ ನೀವು ಮಾಡಿಕೊಂಡು ಈ ಚಟ್ನಿ ತಿಂತಾ ಇದ್ರೆ ಮಕ್ಕಳಿಗೆ ಕೂಡ ತುಂಬ ಇಷ್ಟ ಆಗುತ್ತೆ ಸ್ವಲ್ಪ ಕಲ್ಲುಪ್ಪು ರುಚಿಗೆ ತಕ್ಕಷ್ಟು ಉಪ್ಪು ಇದ್ದೀನಿ ಸ್ವಲ್ಪ ಅರಿಶಿನ ಕಲ್ಲುಪ್ಪು ಮತ್ತು ಅರಿಶಿನ ಹಾಕಿ ಇದನ್ನು ಲೋ ಮೀಡಿಯಂ ಫ್ಲೇಮಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ನೋಡಿ ಈ ರೀತಿಯಾಗಿ ಬರಬೇಕು ನಂತರ ಈಗ ಗ್ಯಾಸ್ ಫ್ಲೇಮನ್ನು ಆಫ್ ಮಾಡಿಬಿಟ್ಟು ಇದನ್ನು ನಾನು ಸ್ವಲ್ಪ ತಣ್ಣಗಾಗಲಿಕ್ಕೆ ಇಡ್ತೀನಿ ಸ್ವಲ್ಪ ಇದು ತಣ್ಣಗಾಗಲಿ ಅಲ್ಲಿವರೆಗೂ ನಾನು ಸೀಕ್ರೆಟ್ ಇಂಗ್ರೀಡಿಯೆಂಟ್ಸ್ ಇದರಲ್ಲಿ ಹಾಕೋದನ್ನು ಹೇಳ್ತೀನಿ ಹೋಟ್ಲಲ್ಲೆಲ್ಲ ಗದಗಲ್ಲಿ ನೀವು ಹೋಗಿ ಪೂರಿ ಮತ್ತು ಜೊತೆ ಈ ಬಟಗೇರಿ ಚಟ್ನಿ ಕೊಡ್ತಾರೆ ಏನು ಅಂತ ನಿಮ್ಗೆ ಗೊತ್ತಾಗಲ್ಲ ಈ ಸೀಕ್ರೆಟ್ ಇಂಗ್ರೀಡಿಯೆಂಟ್ಸೇ ಹಾಕೋದು ಇಲ್ಲಿ ಅರ್ಧ ಕಪ್ಪಷ್ಟು ಕಡಲೆ ಪಫು ಅಂತ ಹೇಳ್ತೀವಲ್ವ ಅದು ಅಥವಾ ಪುಟಾಣಿ ಅದನ್ನು ನಾನು ಅರ್ಧ ಕಪ್ಪಷ್ಟು ನಾನು ಒಂದು ಮಿಕ್ಸಿ ಜಾರಲ್ಲಿ ಹಾಕೊಳ್ತಾ ಇದ್ದೀನಿ ಸೊ ನೋಡಿ ತೋರಿಸ್ತಾ ಇದ್ದೀನಿ ಇದು ಕಡಲೆ ಪಫು ಅಥವಾ ಪುಟಾಣಿ ಇದನ್ನು ನಾನು ಅರ್ಧ ಕಪ್ಪಷ್ಟು ತಗೊಂಡು ಮಿಕ್ಸಿ ಜಾರಲ್ಲಿ ಹಾಕೋಬೇಕು ಅದನ್ನ ನಂತರ ಈಗ ನಾನು ಅದನ್ನು ರುಬ್ಕೊಳ್ತೀನಿ ಪೌಡ್ರ್ ಮಾಡ್ಕೋಬೇಕಾಗತ್ತೆ ಇದನ್ನು ಈಗ ನೋಡಿ ಇದನ್ನು ನಾನೀಗ ಪೌಡ್ರ್ ಮಾಡಿಕೊಂಡು ನಿಮಗೆ ತೋರಿಸ್ತೀನಿ ಈ ರೀತಿಯಾಗಿ ಈ ಕಡಲೆ ಪಫು ಅಥವಾ ಪುಟಾಣಿನ ನಾನು ಈ ರೀತಿಯಾಗಿ ಪೌಡ್ರ್ ಮಾಡಿಕೊಂಡು ಇಟ್ಕೊಳ್ತೀನಿ ಸೊ ಮೊದಲೇ ನಾವು ಒಗ್ಗರಣೆ ಕೂಡ ಮಾಡಿ ಇಟ್ಟಿದ್ದೀವಿ ಸೊ ಇದನ್ನ ಎರಡು ರೀತಿಯಾಗಿ ನಾವು ಚಟ್ನಿನ ಮಾಡ್ಬೋದು ಕೆಲವರು ಸ್ವಲ್ಪ ಹುಳಿ ಇಷ್ಟಪಡೋರು ಇದರಲ್ಲಿ ನಾನು ಹೇಳ್ತೀನಿ ಏನು ಹಾಕ್ತಾರೆ ಅಂತ ಅಥವಾ ಹಾಗೆ ಕೂಡ ಮಾಡ್ಬೋದು ಒಂದೊಂದಾಗಿ ತೋರಿಸ್ತೀನಿ ಇದು ಮೊಸರು ಸೊ ಮೊಸರು ಸ್ವಲ್ಪ ಗಂಟು ಇಲ್ಲದೇ ಇರೋ ರೀತಿಯಲ್ಲಿ ನಾನು ಮಾಡಿಕೊಂಡು ಒಂದು ಐದರಿಂದ ಆರು ಸ್ಪೂನಷ್ಟು ಮೊಸರನ್ನು ಹಾಕೊಳ್ತಾ ಇದ್ದೀನಿ ಮೊಸರು ಹುಳಿ ಇರಬಾರ್ದು ಸೊ ಮೊಸರು ಬೇಡ ಅಂದರೆ ಸ್ಕಿಪ್ ಕೂಡ ಮಾಡಬಹುದು ಹೇಳಿದ್ನಲ್ಲ ಎರಡು ವಿಧಾನದಲ್ಲಿ ಮಾಡಬಹುದು ವಿತ್ ಮೊಸರು ವಿತೌಟ್ ಮೊಸರು ಕೂಡ ನೀವು ಮಾಡ್ಕೋಬಹುದು ಇಲ್ಲಿ ಒಂದು ನಾಲ್ಕರಿಂದ ಐದು ಅಷ್ಟು ನಾನು ಏನು ಈ ಪುಟಾಣಿ ಅಥವಾ ಕಡಲೆ ಪಫ್ ಏನು ಪೌಡ್ರ್ ಮಾಡಿ ಇಟ್ಕೊಂಡಿದ್ನಲ್ವ ಅದನ್ನು ಈ ಮೊಸರಲ್ಲಿ ಹಾಕ್ಕೊಳ್ತಾ ಇದ್ದೀನಿ ಮೊಸರು ಬೇಡ ಅಂದರೆ ಹಾಗೆ ನೀರಲ್ಲಿ ಮಿಕ್ಸ್ ಮಾಡ್ಕೊಳ್ಳಿ ಬಟ್ ಎರಡೂ ಚೆನ್ನಾಗಿರುತ್ತೆ ಎರಡು ನೀವು ಬೇಕಾದ್ರೆ ಟ್ರೈ ಮಾಡ್ಬೋದು ಒಂದು ಸಲ ಇದು ಒಂದು ಸಲ ವಿತೌಟ್ ಮೊಸರು ಕೂಡ ನೀವು ಟ್ರೈ ಮಾಡ್ಬೋದು ಸ್ವಲ್ಪ ಡಿಫ್ರೆಂಟ್ ಆಗಿರೋದ್ರಿ ಸ್ವಲ್ಪ ಹುಳಿ ಬರುತ್ತೆ ಅದು ಸ್ವಲ್ಪ ಸ್ವೀಟ್ ಜಾಸ್ತಿ ಇರುತ್ತೆ ಅಷ್ಟೇ ಸೊ ಈಗ ನಾನು ಹೇಳಿದ್ದಲ್ವ ಸೀಕ್ರೆಟ್ ಇಂಗ್ರೀಡಿಯೆಂಟ್ಸ್ ಅಂತ ಹೇಳ್ತಾ ಇದ್ದೀನಿ ನಿಮಗೆ ಹಾಗಾಗಿ ಇನ್ನೂ ಒಂದು ಸ್ವಲ್ಪ ನೀರು ನೀರು ಅಂದಿದ್ದಕ್ಕೆ ನಾನು ಇನ್ನೂ ಸ್ವಲ್ಪ ಕಡಲೆ ಪಫ್ ಒಂದು ಸ್ಪೂನನ್ನು ಹಾಕ್ಕೊಂಡಿದ್ದೀನಿ ಪೌಡ್ರು ಹಾಗೆ ಇಲ್ಲಿ ಎರಡು ಸ್ಪೂನು ಸಕ್ಕರೆನ ಹಾಕ್ಕೊಂಡಿದ್ದೀನಿ ನೀವು ನೋಡ್ತಾ ಇರೋದು ಸಕ್ಕರೆ ಹಾಕ್ಕೊಂಡು ಇದನ್ನು ಚೆನ್ನಾಗಿ ಕಲಿಸ್ಕೋಬೇಕಾಗತ್ತೆ ನಂತರ ಇದನ್ನು ನಾವು ಒಗ್ಗರಣೆ ಮಾಡಿಟ್ಟಿತ್ತುವಲ್ವ ಸೊ ಅದರಲ್ಲಿ ಇದನ್ನು ಹಾಕ್ಕೋಬೇಕಾಗತ್ತೆ ಸ್ವೀಟಿಗೆ ನಾನು ಎರಡು ಸ್ಪೂನ್ ಸಕ್ಕರೆ ಹಾಕಿದ್ದೀನಿ ನೀವು ನೋಡಿದ್ದೀರಾ ಸಕ್ಕರೆ ಮಿಸ್ ಮಾಡದೆ ಹಾಕ್ಕೊಳ್ಳಿ ಯಾವಾಗಲೇ ಇದು ಒಂಥರ ಖಾರ ಖಾರ ಹುಳಿ ಹುಳಿಯಾಗಿ ಚಟ್ನಿ ಬರುತ್ತೆ ಮಿಕ್ಸ್ ಮಾಡ್ಕೊಳ್ಳಿ ಏನಾದರೂ ನೀರು ಕಡಿಮೆ ಅನಿಸ್ತು ಅಂದರೆ ಸ್ವಲ್ಪ ನೀರು ಹಾಕ್ಕೊಳ್ಳಿ ಅಥವಾ ಗಟ್ಟಿ ಅನಿಸಿದರೆ ನಿಮಗೆ ಆ ಕಡಲೆ ಪಫ್ ಪೌಡ್ರ್ ಇದೆಯಲ್ಲ ಅದನ್ನು ಮಿಕ್ಸ್ ಮಾಡ್ಕೊಳ್ಳಿ ಆ ರೀತಿ ಮಾಡಿಕೊಂಡು ನೋಡಿ ಲಾಸ್ಟಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಜಾಸ್ತಿನೇ ಹಾಕ್ಕೊಳ್ಳಿ ಈಗ ಮಿಕ್ಸ್ ಮಾಡ್ಕೊಂಡು ಇಟ್ಕೊಂಡ್ರೆ ಈ ಬೆಟ್ಟಗೇರಿ ಚಟ್ನಿ ಸೂಪರಾಗಿರುತ್ತೆ ಇದರ ರುಚಿ ಮರೆಯೋದೇ ಇಲ್ಲ ಬಾಯಿಗೆ ನೀರುರಿಸುವಂತಹ ಈ ಚಟ್ನಿ ಅಂತಲೇ ಹೇಳ್ಬೋದು ಸೊ ಚಟ್ನಿ ಆಯಿತು ಸೈಡಲ್ಲಿ ಇಟ್ಕೊಂಡಿದ್ದೀನಿ ಹಾಗೆ ಉಬ್ಬಿರುವಂತಹ ಪೂರಿ ಈ ಚಟ್ನಿಗೆ ಕಾಂಬಿನೇಷನ್ ಪೂರಿ ತುಂಬ ರುಚಿಯಾಗಿರುತ್ತೆ ಆ ಈ ಪೂರಿ ಇದೇ ರೀತಿಯಾಗಿ ನೀವು ಮಾಡ್ಕೊಳ್ಳಿ ಈಗ ನಾವೊಂದು ಕಡಾಯಿ ಅಂದರೆ ಒಂದು ಬಾಣಲಿ ಇಟ್ಟಿದ್ದೀನಿ ಅದನ್ನು ಈಗ ಅಂದರೆ ಅದು ಬಿಸಿ ಆಗ್ತಾ ಇರಿ ಸಿಮ್ಮಲ್ಲಿ ಇಟ್ಟಿದ್ದೀನಿ ಅದರಲ್ಲಿ ಎಣ್ಣೆ ಕೂಡ ಹಾಕಿಟ್ಟಿದ್ದೀನಿ ಹಾಗೆ ಹಿಟ್ಟು ಒಂದು ಹತ್ತು ನಿಮಿಷದಲ್ಲಿ ನಾನು ಇಟ್ಟಿದ್ದೆ ಚಟ್ನಿ ಮಾಡೋದ್ರೊಳಗೆ ಅದು ಕೂಡ ರೆಸ್ಟ್ ಆಗಿದೆ ಈಗ ಸ್ವಲ್ಪ ಹಿಟ್ಟನ್ನು ಅಂದರೆ ಪೂರಿ ಮಾಡಲಿಕ್ಕೆ ಈ ರೀತಿ ರೌಂಡಾಗಿ ಈ ಥರ ಮಾಡ್ಕೊಳ್ಳೋಣ ಅಂದರೆ ಬೇಗ ಬೇಗನೆ ಮಾಡ್ಕೊಬೋದು ಈಗ ಇಲ್ಲಿ ಹಿಟ್ಟು ಒಣ ಹಿಟ್ಟೆಲ್ಲ ಹಾಕೊಳ್ಳಕ್ಕೆ ಹೋಗಬೇಡಿ ಸ್ವಲ್ಪ ಲೈಟಾಗಿ ಎಣ್ಣೆನ ಈ ಥರ ಸ್ಪ್ರೆಡ್ ಮಾಡಿಕೊಂಡು ಸ್ವಲ್ಪ ಕೆಳಗೆ ಹಾಕ್ಕೊಂಡು ಈ ರೀತಿಯಾಗಿ ಉತ್ಕೋಬೇಕಾಗತ್ತೆ ನೋಡಿ ಹಿಟ್ಟು ತುಂಬ ಗಟ್ಟಿಯಿದೆ ಗೊತ್ತಾಗುತ್ತೆ ನೀವು ನೋಡುವಾಗ ಎಲ್ಲೂ ಕೂಡ ಅಂಟ್ಕೊಳ್ಳಲ್ಲ ಮತ್ತು ಪೂರಿ ಕೂಡ ತುಂಬ ಚೆನ್ನಾಗಿ ಬರುತ್ತೆ ಈ ರೀತಿಯಾಗಿ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಪೂರಿನ ಮಾಡ್ಕೋಬೇಕಾಗತ್ತೆ ಅವಾಗ ಏನಾಗುತ್ತೆ ಪೂರಿ ಮಾಡ್ತೀವಲ್ಲ ಆ ಎಣ್ಣೆ ಅದು ಹಾಳಾಗಲ್ಲ ನೀವು ಹಾಕ್ಬಿಟ್ಟು ಉದ್ದಿದ್ರೆ ಏನಾಗುತ್ತೆ ಅದೊಂಥರ ಕಪ್ಪು ಬಂದ್ಬಿಡುತ್ತೆ ಎಣ್ಣೆ ಫ್ರೈ ಮಾಡಿದ ಮೇಲೆ ಮತ್ತೆ ಯೂಸ್ ಆಗಲ್ಲ ಹಾಗಾಗಿ ಈಗ ನಾನು ಸ್ವಲ್ಪ ಎಲ್ಲ ಪೂರಿನ ಉದ್ಬಿಟ್ಟು ಇಟ್ಕೊಂಡಿದ್ದೀನಿ ಈಗ ಎಣ್ಣೆಲಿ ಹಾಕಿ ಒಂದೊಂದಾಗಿ ನೋಡಿ ಹೇಗೆ ಉಬ್ಬಿ ಬರುತ್ತೆ ತೋರಿಸ್ತೀನಿ ನಿಮಗೆ ಇದು ಉಬ್ಬಿ ಬರುತ್ತಲ್ವ ತಣ್ಣಗಾದ್ರೂ ಕೂಡ ಹಾಗೇ ಇರುತ್ತೆ ಹಾಗಾಗಿ ಹಿಟ್ಟನ್ನು ಟೈಟಾಗಿ ಕಲಸ್ಕೊಂಡೆ ಪೂರಿ ಮಾಡಿ ಪದೇ ಪದೇ ಹೇಳ್ತಾ ಇದ್ದೀನಿ ಮಿಸ್ ಮಾಡಿದೆ ಎಲ್ಲ ಟಿಪ್ಸನ್ನು ಫಾಲೋ ಮಾಡಿ ಇದೇ ರೀತಿಯಾಗಿ ನಾನು ಎಲ್ಲ ಪೂರಿಗಳನ್ನು ಎಣ್ಣೆ ತುಂಬ ಬಿಸಿ ಇದ್ದಾಗಲೇ ನೀವು ಪೂರಿ ಹಾಕ್ಕೋಬೇಕು ಆವಾಗ ಈ ರೀತಿಯಾಗಿ ಕಲರ್ ಕೂಡ ತುಂಬ ಚೆನ್ನಾಗಿ ಬರುತ್ತೆ ಗೋಧಿ ಹಿಟ್ಟಿನಿಂದ ಮಾಡಿದ ಈ ಪೂರಿ ನಮ್ಮ ಆರೋಗ್ಯಕ್ಕೆ ಕೂಡ ತುಂಬಾ ಒಳ್ಳೆಯದು ನಾನು ಹೆಚ್ಚಾಗಿ ಮೈದಾ ಯೂಸ್ ಮಾಡೋಲ್ಲ ಪೂರಿ ಮಾಡಿದರೆ ಗೋಧಿ ಹಿಟ್ಟನ್ನೇ ಯೂಸ್ ಮಾಡೋದು ಸೊ ಈಗ ನೋಡಿ ಈ ಪೂರಿ ನಾನು ಹೇಳಿದ್ದಲ್ವ ನೋಡಿ ಹೇಗೆ ಉಬ್ಬಿದ್ದ ಹಾಗೆ ಹೇಗಿದೆಯೋ ಹಾಗೇ ಇದೆ ಎಲ್ಲೂ ಕೂಡ ಅದು ಸಾಫ್ಟ್ ಆಗಿಲ್ಲ ಉಬ್ಬಿರೋ ಪೂರಿ ಈ ಬೆಟ್ಟಗೇರಿ ಚಟ್ನಿ ಚಟ್ನಿ ಕೂಡ ನೋಡ್ಲಿಕ್ಕೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ ಹಾಗಾಗಿ ಮಿಸ್ ಮಾಡಿದೆ ಈ ಸ್ಪೆಷಲ್ ಗದಗ್ ಬೆಟ್ಟಗೇರಿ ಚಟ್ನಿ ಪೂರಿ ನೀವು ಮಾಡಿ ತಿಂತೀರ ಅಂತ ಅಂದ್ಕೊಂಡಿದ್ದೀನಿ ನಮ್ಮ ಉತ್ತರ ಕರ್ನಾಟಕದ ಸ್ಪೆಷಲ್ ರೆಸಿಪಿ ನಿಮಗೆ ಇವತ್ತು ಇಷ್ಟ ಆಗಿದ್ದರೆ ಲೈಕ್ ಶೇರ್ ಕಮೆಂಟ್ಸ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಹಾಗೆ ನೀವು ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಕೂಡ ಶೇರ್ ಮಾಡಿ ಅಂತ ಹೇಳ್ತಾ ಇದ್ದೀನಿ ಹಾಗೆ ಫೇಸ್ಬುಕ್ ಪೇಜದನ್ನ ಕೂಡ ಫಾಲೋ ಮಾಡಿ ನೋಡಿ ತೋರಿಸ್ತಾ ಇದ್ದೀನಿ ಉಬ್ಬಿರೋ ಪೂರಿ ಈ ಬೆಟ್ಟಗೇರಿ ಚಟ್ನಿ ಬಾಯಲ್ಲಿ ಇಟ್ಟ ತಕ್ಷಣ ಬಾಯಲ್ಲಿ ನೀರು ನೀವು ಹೊರಿಸುತ್ತೆ ಮತ್ತು ನಿಮಗೆ ನೆನಪಾಗುತ್ತೆ ಒಮ್ಮೆ ತಿಂದರೆ ಇದು ಮಿಸ್ ಮಾಡದೆ ಒಮ್ಮೆ ಮಾಡಿ ಅಂತ ಹೇಳ್ತಾ ಬಾಯ್ ಟೇಕ್ ಕೇರ್